Hi hello, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬೆಳಗಿನ ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಒಂದು ಆಫ್ಟರ್ನೂನ್ ತನಕ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಫೇಸ್ ಪ್ಯಾಕ್ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಕೊನೆಯವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ಹಾಗೆ ಚಿದು ಸ್ಕೂಲ್ ಕೂಡ ಹೋಗಬೇಕಾಗಿತ್ತು. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಬೆಳಗ್ಗೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಬ್ಯುಸಿ ಬ್ಯುಸಿ ಆಗಿರುತ್ತೆ. ತಿಂಡಿ ಕಳಿಸೋ, ಮಕ್ಳಿಗೆ ಕಳಿಸೋವಂಥದ್ದು, ಹಸ್ಬೆಂಡ್ ಕಳಿಸೋವಂಥದ್ದು ಇದ್ದೇ ಇರುತ್ತೆ. ಸೊ ನಂದು ಕೂಡ ಅದೇ ರೀತಿ ರೊಟೀನ್ ನಡೀತಾ ಇದೆ. ಎವ್ರಿ ಡೇ ಸೇಮ್ ರೊಟೀನ್ ಇರುತ್ತೆ. ಅದನ್ನೇ ತೋರಿಸೋದು ನಿಮಗೂ ಕೂಡ ನೋಡೋದಕ್ಕೆ ಬೋರಿಂಗ್ ಆಗುತ್ತೆ ಅಂತ ಹೇಳಿ ನಾನು ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಅಥವಾ ಹೊರಗೋಗ್ಬೇಕಾಗಿರುತ್ತೆ ಆ ರೀತಿ ಅಂಥದ್ದನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಶಾರ್ಟ್ಸ್ ಕೂಡ ಅವಾಗವಾಗ ಹಾಕ್ತಾ ಇರ್ತೀನಿ. ಯಾರೆಲ್ಲ ಅದನ್ನು ನೋಡಿಲ್ಲ ಅದನ್ನು ಕೂಡ ಒಂದು ಬಾರಿ ನೋಡ್ಕೊಂಡು ಬನ್ನಿ. ನಾನಿವತ್ತು ತಿಂಡಿನ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಈಸಿಯಾಗಿರುತ್ತೆ ಮತ್ತು ಬೇಗ ಬೇಗ ಕೂಡ ಆಗೋಗುತ್ತೆ. ಅದಕ್ಕೋಸ್ಕರ ಅದನ್ನೇ ಮಾಡಿದ್ದೆ. ಸೊ ಇದು ಮಾಡಿ ನಾನು ಫ್ರೆಶ್ ಅಪ್ ಸ್ನಾನ ಎಲ್ಲ ಆಗಿ ರೆಡಿಯಾಗಿ ಕೂಡ ಚಿದು ಸ್ಕೂಲ್ ಹತ್ರಕ್ಕೆ ಹೋಗಬೇಕಾಗಿತ್ತು. ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಕೂಡ ಇತ್ತು. ಅದಕ್ಕೋಸ್ಕರ ರೆಡಿ ಆಗಿ ನಾನು ಕೂಡ ರೆಡಿ ಆಗಬೇಕಾಗಿ ಆಗಿ ಆಗ್ತಾಯಿದ್ದೀನಿ. ಹಾಗೆ ನನ್ನ ಇನ್ನೂ ಹಳೇ ಲಾಗ್ಸ್ನೆಲ್ಲ ಯಾರೆಲ್ಲ ನೋಡಿಲ್ಲ, ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರು ಪ್ಲೀಸ್ ಅದನ್ನು ಕೂಡ ಒಂದು ಸಲ ವಾಚ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಹಾಂ ಅಂತ ಅಂದ್ಕೊತೀನಿ. ನಿಮಗೆ ಫ್ರೀ ಇದ್ದಾಗ, ಟೈಮ್ ಸಿಕ್ಕಿದಾಗ ಅದನ್ನು ಕೂಡ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೊಂದು ಇಂಟ್ರೆಸ್ಟಿಂಗ್ ಇಷ್ಟ ಆಗುತ್ತೆ, ಸಪೋರ್ಟ್ ಸಿಕ್ತಂಗಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಬೇಕು ಅಂತ ಎನರ್ಜಿ ಸಿಗುತ್ತೆ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಈ ರೀತಿ ಟಿಫನ್ ರೆಡಿ ಮಾಡ್ತಾ ಮಾಡ್ತಾನೆ ಹಾಗೆ ಸ್ಲ್ಯಾಬ್ ಕೂಡ ಎಲ್ಲ ಮೆಸಪ್ ಆಗೋಗಿರುತ್ತೆ, ತರಕಾರಿ ಕಟ್ ಮಾಡಿದಂಥ ಸಿಪ್ಪೆಗಳಿರ್ಬೋದು ಎಲ್ಲನೂ ಕೂಡ. ಹಾಗಾಗಿ ನಾನು ಅಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದ್ರ ಪಾಡಿಗೆ ತಿಂಡಿ ಈ ಕಡೆ ಎಲ್ಲ ರೆಡಿ ಮಾಡಾದ್ಮೇಲೆ ಅದ್ರ ಪಾಡಿಗೆ ಅದು ಸ್ಟೌವಲ್ಲಿ ಹಾಕ್ತಾ ಇರುತ್ತೆ. ನಾನು ಈ ಕಡೆ ಎಲ್ಲ ಬಾಕಿದೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಆವಾಗ ನಮಗೆ ತುಂಬ ಕಲ್ ಕೆಲಸ ಅಂತ ಅನಿಸೋದಿಲ್ಲ. ಆವಾಗಲಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಆವಾಗಲೇ ಏನಾದರೂ ಯೂಸ್ ಮಾಡಿರೋವಂಥ ತಟ್ಟೆಗಳಿರ್ಬೋದು ಅಥವಾ ನೈಫು, ಕಟ್ ಮಾಡೋದಕ್ಕೆ ತೊಗೊಂಡಿದ್ದಂಥ ಮಣೆ, ಇದೆಲ್ಲನೂ ಕೂಡ ಅಲ್ಲಿಂದ ಅಲ್ಲೇ ವಾಶ್ ಮಾಡಿಟ್ಬಿಟ್ರೆ ನಮಗೆ ಬೇಗ ಬೇಗ ಕ್ಲೀನಿಂಗ್ ಆಗೋಗುತ್ತೆ. ಹಾಗೆ ಕೆಲಸ ಕೂಡ ಬೇಗನೆ ಕಡಿಮೆ ಆಗೋಗುತ್ತೆ. ನಾವು ತಿಂಡಿ ಎಲ್ಲ ಮಾಡಿಟ್ಟು ಆ ನಂತರ ನಾವು ಅದನ್ನು ವಾಶ್ ಮಾಡ್ತೀವಿ ಅಥವಾ ಎಲ್ರದ್ದು ಟಿಫನ್ ಆದ ನಂತರ ಒಟ್ಟಿಗೆ ಪಾತ್ರೆ ತೊಳೆಯೋಣ ಅಂದರೆ ಆವಾಗ ಹೆವಿ ಆಗೋಗುತ್ತೆ. ಮತ್ತು ನೋಡೋದಕ್ಕೆ ಪಾತ್ರೆ ತುಂಬ ಅನಿಸುತ್ತೆ, ತುಂಬ ಟೈಮ್ ಕೂಡ ತಗೊಳುತ್ತೆ. ಆ ಟೈಮಲ್ಲಿ ನಾವು ಆವಾಗಲಿಂದ ಆವಾಗಲೇ ಕೆಲಸನ ಮುಗಿಸ್ಕೊಂಬಿಟ್ರೆ ಈಸಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ನಿಮ್ಮ ಹತ್ರ ಕೂಡ ಶೇರ್ ಮಾಡಿಕೊಂಡೆ. ನಾನು ಈ ರೀತಿ ಮಾಡ್ಕೊತೀನಿ, ಆವಾಗ ನನಗೆ ತುಂಬ ಕೆಲಸ ಅಂತ ಅನಿಸೋದಿಲ್ಲ.
ಆಗ ಕ್ಲೀನ್ ಆವಾಗಲಿಂದ ಆವಾಗಲೇ ಕ್ಲೀನ್ ಕೂಡ ಆಗೋಗುತ್ತೆ, ಹಾಗೆ ನಮಗೆ ಕೆಲಸ ಕೂಡ ಈಸಿ ಆಗೋಗುತ್ತೆ ಅನ್ನೋದು ನನ್ನ ಭಾವನೆ ಅಷ್ಟೇ. ಸೊ ನೀವೆಲ್ಲನೂ ಕೂಡ ಇದೇ ರೀತಿ ಮಾಡ್ತೀರಾ ಅಥವಾ ಒಂದೇ ಸಾರಿ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡು ತೊಳಿತೀರಾ ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಾನು ರೆಡಿ ಕೂಡ ಆಗಿ ಚಿದು ಸ್ಕೂಲ್ ಹತ್ರ ಕೂಡ ಹೋಗೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಚಿದು ಇಬ್ಬರು ಹೋಗಿದ್ವಿ. ಈಗ ತಾನೇ ಏನದು ಕ್ರಿಸ್ಮಸ್ ಹಾಲಿಡೇ ಟೈಮಲ್ಲಿ ಎಕ್ಸಾಮ್ಸ್ ಆಗಿತ್ತಲ್ವ, ಸೊ ಅದ್ರದ್ರಿಂದ ಅದ್ರದ್ದು ಪ್ರೋಗ್ರೆಸ್ ರಿಪೋರ್ಟ್ ಕೊಡೋದಕ್ಕೆ ಅಂತ ಮ್ಯಾಮ್ ಕರೆದಿದ್ರು. ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಈ ಬಾರಿ ಸ್ವಲ್ಪ ಲೇಟಾಗೇ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಆಯಿತು ಅಂತಲೇ ಹೇಳ್ಬೋದು. ಯಾವಾಗ್ಲೂ ಸ್ವಲ್ಪ ಬೇಗನೆ ಆಗೋಗ್ತಿತ್ತು, ಈ ಸಾರಿ ತುಂಬಾ ಲೇಟ್ ಆಯಿತು. ಸೊ ನಾವಿಬ್ಬರು ಹೋಗಿ ಅದನ್ನು ಕೂಡ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನಿನ್ನೂ ಟಿಫನ್ ಮಾಡಿರಲಿಲ್ಲ, ಏಕೆಂದರೆ ಇಂತಿಂಥ ರೋಲ್ ನಂಬರ್ಗೆ ಇಷ್ಟು ಅಂತ ಟೈಮಿಂಗ್ಸ್ ಕೊಟ್ಟಿರ್ತಾರೆ ಮ್ಯಾಮು. ಸೊ ಅಷ್ಟರೊಳಗಡೆ ಹೋಗಿದ್ದು ಬರಬೇಕಾಗಿತ್ತು, ಅದಕ್ಕೋಸ್ಕರ ಫಸ್ಟ್ ಹೋಗಿದ್ದು ಬಂದುಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅವನು ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡಿ ರೆಡಿಯೆಲ್ಲ ಆಗಿದ್ದ. ಸೊ ಇಲ್ಲಿ ಎಂಟ್ರೆನ್ಸಲ್ಲೇ ಮಕ್ಕಳು ಮಾಡಿರುವಂಥ ಕ್ರಾಫ್ಟ್ ಕೂಡ ಪ್ರೆಸೆಂಟ್ ಮಾಡಿದರು. ಯಾವ್ಯಾವ ಸೆಕ್ಷನಲ್ಲಿ ಯಾವ್ಯಾವ ರೀತಿ ಕ್ರಾಫ್ಟ್ಗಳು ಮಾಡಿಸಿದ್ರು ಅದನ್ನೆಲ್ಲನೂ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿಸಿದ್ರು ಮಕ್ಕಳ ಹತ್ರ. ವಿತ್ ಟೀಚರ್ ಹೆಲ್ಪಲ್ಲೇ ಮಾಡ್ತಾರೆ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕ್ಲಾಸಸ್ ಇರುತ್ತೆ, ಸೊ ಆ ಕ್ಲಾಸಲ್ಲಿ ಮಾಡಿಸಿರ್ತಾರೆ, ಅದನ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಚಿದು ಬಟರ್ಫ್ಲೈ ಮಾಡಿದ್ದೆ ಅಂತ ಹೇಳಿ ತೋರಿಸ್ತಾ ಇದ್ದ. ನೋಡ್ಬೋದು ಎಷ್ಟು ಚಂದ ಒಂದು ಫ್ರೇಮ್ ವರ್ಕ್ ಇರ್ಬೋದು, ಬಟರ್ಫ್ಲೈಸ್ ಇರ್ಬೋದು, ಅಥವಾ ಅಲ್ಲೇನೋ ವೆಲ್ಕಮಿಂಗ್ ಬೋರ್ಡ್ ಥರ ಮಾಡಿದ್ದಾರೆ, ಮತ್ತು ಟ್ರೇಯಲ್ಲೇನೋ ವರ್ಕ್ ಮಾಡಿಸಿದ್ದಾರೆ. ಎಲ್ಲನೂ ಕೂಡ ನೋಡೋದಕ್ಕೆ ತುಂಬ ಚಂದವಾಗಿ ಕಾಣಿಸ್ತಾ ಇತ್ತು. ಮಕ್ಕಳ ಹತ್ರ ಈ ರೀತಿ ಮಾಡಿಸೋದ್ರಿಂದ ಕೆಲವೊಂದು ಮಕ್ಕಳಿಗೆ ತುಂಬಾ ಆರ್ಟ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಈ ರೀತಿ ಅವರಿಗೆ ಮಾಡಿಸುವಾಗ ಮನೇಲೂ ಕೂಡ ಹೋಗಿ ಹೆಚ್ಚು ಹೆಚ್ಚು ಮಾಡುವ ಮಾಡುವಕ್ಕೆ ಅವ್ರಿಗೆ ಎಂಕರೇಜ್ ಸಿಕ್ದಂಗೆ ಆಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಮ್ಯಾಮ್ ಹತ್ರ ಕೂಡ ಮಾತಾಡಿಕೊಂಡು ಹಾಗೆ ಕೆಳಗೆ ಬರ್ತಾ ಇದ್ವಿ. ಇಲ್ಲಿ ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಗ್ರ್ಯಾಜುಯೇಷನ್ ಡೇ ಕೂಡ ನಡೀತಾ ಇತ್ತು. ಅಲ್ಲಿ ಈ ಒನಕೆ ಓಬ ಒಂದು ನಾಗರಹಾವು ಫಿಲಿಮ್ದು ಒನಕೆ ಓಬ ಒಂದು ಸಾಂಗ್ ಇದೆ ಅಲ್ವಾ, ಆ ಸಾಂಗಿಗೆ ಪರ್ಫಾರ್ಮೆನ್ಸ್ ಮಾಡ್ತಿದ್ರು. ತುಂಬಾ ಕ್ಯೂಟಾಗಿ ಮಾಡಿದ್ರು ಪುಟ್ ಪುಟಾಣಿ ಮಕ್ಕಳು. ಮೋಸ್ಟ್ಲಿ ಅವರು Montessori L K G U K G ಅಂತ ಅನ್ಕೊತೀನಿ, ಅಷ್ಟರೊಳಗಡೆನೇ ಇರೋದವರು. ಎಷ್ಟು ಕ್ಯೂಟಾಗಿ ಮಾಡಿದ್ರು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಸೊ ಅದರದ್ದು ಕೂಡ ಒಂದು ಗ್ಲಿಮ್ಸ್ ತಗೊಂಡ್ವಿ. ತುಂಬ ಹೆವಿ ಬಿಸಿಲಿತ್ತು, ಬಟ್ ಆದ್ರೂ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನೀವು ಕೂಡ ನೋಡಿ ತುಂಬಾ ಎಂಜಾಯ್ ಮಾಡ್ತೀರಾ. ತುಂಬಾ ಮುದ್ದು ಮುದ್ದಾಗಿ ಮಾಡಿದ್ದಾರೆ ಮಕ್ಕಳು.
ಎಷ್ಟು ಕ್ಯೂಟಾಗಿ ಮಾಡಿದಾರಲ್ವ ಮಕ್ಕಳು, ತುಂಬಾ ಕ್ಯೂಟ್ ಕ್ಯೂಟಾಗಿ ಮಾಡಿದ್ದಾರೆ. ಸೊ ನಾನು ಇದೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಟಿಫನ್ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ, ಆ ನಂತರ ಫೇಸ್ ಯಾಕೋ ಸ್ವಲ್ಪ ಡಲ್ಲಾಗಿದೆ ಅಂತ ಅನ್ನಿಸ್ತಾ ಇತ್ತು. ತುಂಬ ದಿನ ಆಗಿತ್ತು ಫೇಸ್ ಪ್ಯಾಕ್ ಎಲ್ಲ ಮಾಡಿ. ಸೊ ಅದನ್ನು ಕೂಡ ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಫಸ್ಟಿಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ಸ್ಕ್ರಬ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಎವ್ರಿ ಸ್ಕ್ರಬ್ನ ಯೂಸ್ ಮಾಡ್ತಾ ಇದ್ದೀನಿ, ರೆಗ್ಯುಲರಾಗಿ ಇದನ್ನೇ ಮಾಡೋದು.
ತುಂಬ ಚೆನ್ನಾಗಿದೆ ಇದು ಎವರಿತ್ ಸ್ಕ್ರಬ್ಬು. ಸೊ ಇದನ್ನು ಒಂದು ಟೂ ಟೂ ಮಿನಿಟ್ಸ್ ಚೆನ್ನಾಗಿ ಸ್ಕ್ರಬ್ಬಿಂಗ್ ಮಾಡಬೇಕಾಗತ್ತೆ. ಸ್ವಲ್ಪ ಫೇಸು ವೆಟ್ಟಿರಬೇಕು, ಒದ್ದೆ ಇರಬೇಕು. ಹಾಗೆ ಯಾವುದೇ ಫೇಸ್ ಪ್ಯಾಕ್ ನಾವು ಯೂಸ್ ಮಾಡೋಕ್ಕೂ ಮುಂಚೆ ನಮ್ಮ ಫೇಸು ಕ್ಲೀನಾಗಿರಬೇಕು. ನೀವು ಫೇಸ್ ವಾಶ್ ಅಥವಾ ಸೋಪು ಏನು ಯೂಸ್ ಮಾಡ್ತೀರಾ ಅದರಿಂದ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಂಡು ಬಂದು ಆ ನಂತರ ಸ್ಕ್ರಬ್ ಮಾಡ್ಕೊಬೇಕಾಗತ್ತೆ. ನಾನು ಸ್ವಲ್ಪ ಸ್ಕ್ರಬ್ ತಗೊಂಡು ಈ ರೀತಿ ಕ್ಲೀನಾಗಿ ಸರ್ಕ್ಯುಲರ್ ಮೋಷನ್ ಆಗಿ ಸ್ಕ್ರಬ್ಬಿಂಗ್ ಮಾಡ್ತಾ ಇದ್ದೀನಿ. ಜಾಸ್ತಿ ಬ್ಲ್ಯಾಕ್ ಡೆಡ್ಸ್ ಇರುತ್ತೆ ಮತ್ತು ಸ್ಕಿನ್ ತುಂಬ ಟ್ಯಾನ್ ಆಗೋಗಿರುತ್ತೆ ಅಥವಾ ಡೆಸ್ಟ್ ಬಿದ್ದಿರುತ್ತೆ. ಈ ಆಚೆ ಕಡೆ ಓಡಾಡುವಾಗಿರ್ಬೋದು, ಇಲ್ಲ ಮನೇಲೇ ಇದ್ರೂ ಕೂಡ ಈಗ ಬಿಸಿಲಿಗೆ ತುಂಬಾ ಡೆಸ್ಟು ಮನೆ ಒಳಗಡೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ನೋಸ್ ಮೇಲೆಲ್ಲ ತುಂಬ ಡೆಡ್ ಸ್ಕಿನ್ಗಳಿರುತ್ತೆ, ಡೆಡ್ ಸೆಲ್ಸ್ ಇರುತ್ತೆ. ಸೊ ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ವೀಕ್ಲಿ ಟ್ವೈಸ್ ಆದ್ರೂ ಸ್ಕ್ರಬ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ಕಿನ್ಗೆ ಅಂತ ಹೇಳ್ಬೋದು. ಹೀಗೆ ಸರ್ಕ್ಯುಲರ್ ಮೋಷನಿಂದ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಯಾವುದಾದ್ಮೇಲೆ ಯಾವುದನ್ನು ಮಾಡಬೇಕು ಅಂತ. ಒಂದು ಟೂ ಮಿನಿಟ್ಸ್ ಆದ್ರೂ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಆದ ನಂತರ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ಜಸ್ಟ್ ಹಾಗೆ ಪ್ಲೇನ್ ವಾಟರಲ್ಲಿ ಮಾಡ್ಕೊಂಡು ಬಂದಮೇಲೆ ನಾನು ಈ ರೀತಿ ಒಂದು ಬೌಲ್ಗೆ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಅದೇನಕ್ಕೆ ಅಂದರೆ ಸ್ಟೀಮ್ ತೊಗೊಳೋದಕ್ಕೆ, ಸ್ಕಿನ್ನಿಗೆ ಸ್ಟೀಮ್ ತೊಗೊಳೋದಕ್ಕೋಸ್ಕರ. ನಿಮ್ಮನೆ ಸ್ಟೀಮರ್ ಇದ್ದರೆ ಓಕೆ ಗುಡ್, ಅದರಲ್ಲೇ ಕೂಡ ಸ್ಟೀಮ್ ತಗೊಳ್ಳಿ. ನಮ್ಮನೆ ಸ್ಟೀಮರ್ ಕೂಡ ಇದೆ, ಬಟ್ ಸ್ಟಿಲ್ ನಾನು ಇನ್ನು ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರ ಮನೇಲೂ ಸ್ಟೀಮರ್ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕ್ಲೀನಾಗಿ ಈ ರೀತಿ ಒಂದು ಟವಲ್ ಸಹಾಯದಿಂದ ಫೇಸ್ನ ಫುಲ್ ಕವರ್ ಮಾಡ್ಕೊಳ್ಳಿ, ಗಾಳಿ ಹೋಗಬಾರ್ದು, ಆ ರೀತಿ ಸುತ್ತ ಕವರ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಆದರೂ ಅಥವಾ ಟೆನ್ ಮಿನಿಟ್ಸ್ ಆದರೂ ಈ ರೀತಿ ಕ್ಲೀನಾಗಿ ಸ್ಟೀಮ್ ತಗೊಳ್ಳಿ. ಆ ಸ್ಟೀಮ್ ತಗೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಓಪನ್ ಪೋರ್ಸ್ ಏನಿದೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಸ್ಟೀಮ್ ತಗೊಂಡ್ರೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಈ ರೀತಿ ವೀಕ್ಲಿ ಒನ್ಸ್ ಮಾಡಿ, ರೆಗ್ಯುಲರಾಗಿ ದಿನ ಕೂಡ ಮಾಡಬಾರ್ದು, ಸ್ಕಿನ್ ಹಾಳಾಗುತ್ತೆ. ವೀಕ್ಲಿ ಒನ್ಸ್ ಅಥವಾ ಹದಿನೈದು ದಿನಕ್ಕೊಂದ್ಸಲ ಮಾಡಿದ್ರೂ ಓಕೆ ಗುಡ್. ಈ ರೀತಿ ಸ್ಟೀಮ್ ತಗೊಳ್ಳಿ. ಸ್ಟೀಮ್ ತಗೊಂಡ ನಂತರ ನೋಡ್ಬೋದು ನೀವು ಎಷ್ಟು ಸ್ವೆಟ್ ಆಗಿದ್ದೀನಿ ನಾನು ಅಂತ, ಬೆವ್ತೋಗಿದ್ದೀನಿ. ಹಾಗೆ ನಿಮಗೆ ಅಬ್ಸರ್ವ್ ಮಾಡ್ಬೋದು ಸ್ವಲ್ಪ ಗ್ಲೋಯಿಂಗ್ ಕೂಡ ಹೇಗೆ ಬಂದಿದೆ ಫೇಸಲ್ಲಿ ಅಂತ. ಸ್ಟೀಮ್ ತಗೊಳ್ಳೋದ್ರಿಂದ ಫೇಸ್ ಕೂಡ ಗ್ಲೋ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ನೋಡಿ ನೀವು ರಿಸಲ್ಟ್ ನೀವೇ ಈಗಲೇ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಒಂಥರ ರಿಲ್ಯಾಕ್ಸ್ ಆದಂಗಾಗುತ್ತೆ ಸ್ಟೀಮ್ ತಗೊಳ್ಳೋದ್ರಿಂದ, ತುಂಬಾ ಒಳ್ಳೆಯದು. ಹಾಗೆ ನೀವು ಸ್ಟೀಮ್ ತಗೊಳ್ಳುವಾಗ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕ್ಕೊಂಡು ತಗೊಂಡ್ರು ಕೂಡ ತುಂಬಾ ಒಳ್ಳೆಯದು. ಈಗ ನಾವು ನಮ್ಮ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದೆಲ್ಲ ಬಂದು ಎಲ್ಲ ಸಿಗೋ ಅಂಥದ್ದೇ, ಯಾವುದು ತುಂಬ ಕಷ್ಟ ಅಂಥದ್ದೆಲ್ಲ ನಾನು ಯೂಸ್ ಮಾಡ್ತಾ ಇಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ.
ಹಾಗೆ ರಕ್ತ ಚಂದನ ತಗೊಂಡಿದ್ದೀನಿ. ಚಂದನ ಸ್ಯಾಂಡಲ್ವುಡ್ ಪೌಡರ್, ರೆಡ್ ಸ್ಯಾಂಡಲ್ವುಡ್ ಪೌಡರ್ನ. ಇದು ನಾವು ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಹೋಗಿದ್ವಿ ಅಲ್ವಾ, ನಾನೊಂದು ಸ್ಟೋರ್ ತೋರಿಸಿದ್ನಲ್ಲ, ಅಲ್ಲಿ ತಗೊಂಡಿದ್ದಂಥದ್ದು. ಹಾಗೆ ಒಂದು ಚಿಟಿಕೆ ಕಸ್ತೂರಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಅಲ್ಲೇ ತಂದಿದ್ದು. ತುಂಬಾ ಪ್ಯೂರ್ ಆಗಿದೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಮೊಸರು ಕೂಡ ಹಾಕೋತಾ ಇದ್ದೀನಿ. ಇದು ನೀವು ನೋಡ್ಕೊಂಡು ಹಾಕ್ಕೋಬೇಕು, ಕ್ಲೀನಾಗಿ ಅದು ಮಿಕ್ಸ್ ಆಗಿ ನಮಗೆ ಪೇಸ್ಟ್ ರೀತಿಲಿ ಬರೋ ಅಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಸೊ ಇಷ್ಟು ಇದಕ್ಕೆ ನಮಗೆ ಒಂದು ಸ್ಪೂನ್ ಮೊಸರಾದರೆ ಸಾಕಾಗತ್ತೆ. ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ವೀಕ್ಲಿ ಒನ್ಸ್ ನೀವು ಇದನ್ನು ಟ್ರೈ ಮಾಡಿ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಹಾಗೆ ಈ ಪಿಂಪಲ್ಸ್ ಆಗಿ ಮಾರ್ಕ್ ಉಳ್ಕೊಂಡಿದ್ರೆ ಕೂಡ ಅದನ್ನು ಕ್ಲಿಯರ್ ಆಗ್ತಾ ಬರುತ್ತೆ. ನೀವು ಒಂದು ಸಲ ಯೂಸ್ ಮಾಡಿ ನನಗೇನು ರಿಸಲ್ಟ್ ಸಿಗಲಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಒಂದು ಮಂತ್ ಆದ್ರೂ ವೀಕ್ಲಿ ಒನ್ಸ್ ರೀತಿಲಿ ಮಾಡ್ಕೊತಾ ಬಂದರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವೇ ನನಗೆ ಕಮೆಂಟ್ ಮಾಡಿ ಮತ್ತೆ ಹೇಳ್ತೀರಾ ನಮಗೆ ರಿಸಲ್ಟ್ ಸಿಕ್ತು ಅಂತ ಹೇಳಿ. ಸೊ ಇವಾಗ ನಾನು facepack ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ಕ ಹಂಗೆ ಉಜ್ತಾ ಉಜ್ತಾ ಹಾಕ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಅಂಶ ಫೇಸಿಗೆ ತಾಕುತ್ತೆ. ಸುಮ್ಮ ಜಸ್ಟ್ ಅಪ್ಲೈ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಕ್ರಬ್ಬಿಂಗ್ ರೀತಿಲಿ ಮಾಡ್ತಾ ಆ ನಂತರ ಕ್ಲೀನಾಗಿ ಫೇಸಿಗೆ ಪ್ಯಾಕ್ ಹಾಕ್ತಾ ಹೋಗ್ತಿದ್ದೀನಿ. ಹುಷಾರು, ಕಣ್ಣತ್ರ ಸ್ವಲ್ಪ ಹುಷಾರಾಗಿ ಹಾಕ್ಕೊಳ್ಳಿ. ಸೊ ಇದು ಅರಿಶಿನ ಕೂಡ ತುಂಬ ಪ್ಯೂರ್ ಆಗಿದೆ, ಗಮ್ ಘಮ ಘಮ ಅಂತ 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 ಇದೆ. ತುಂಬಾ ಚೆನ್ನಾಗಿತ್ತು ಅರಿಶಿನ ಅಂತೂ. ಇನ್ನು sandalwood powder, red sandalwood powder ಕೂಡ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಯೂಶ್ವಲ್ ಆಗಿ ಗಂದಿಗೆ ಅಂಗಡಿ, ಈ ಪೂಜಾ ಸಾಮಾನುಗಳು ಸಿಗುತ್ತಲ್ವ, ಆ ಅಂಗಡಿಗಳಲ್ಲಿ ತಗೊಳ್ತಾ ಇದ್ದೆ. ಈ ಸಾರಿ ಅಲ್ಲಿ ಹೋಗಿದ್ವಲ್ಲ ಅಂತ ಹೇಳಿ ತಗೊಂಡು ಬಂದಿದ್ದು. ತುಂಬಾ ಪ್ಯೂರ್ ಆಗಿದೆ ಅಂತ ಅನ್ನಿಸ್ತು, ತುಂಬಾ ಚೆನ್ನಾಗೂ ಕೂಡ ಇದೆ. ಖಾಲಿಯಾಗೋ ತನಕ ಯೂಸ್ ಮಾಡೋಣ, ನಾವೇನು ಪದೇ ಪದೇ ಅಷ್ಟು ದೂರ ಹೋಗಿ ತರೋದಕ್ಕಾಗೋದಿಲ್ಲ. ಖಾಲಿ ಆದ ನಂತರ ಇಲ್ಲೇ ನಮ್ಮ ಮಾಮೂಲಿ ಹಳೆ ಅಂಗಡಿಗಳಿಗೆ ಹೋಗಬೇಕಾಗತ್ತೆ. ತುಂಬ ಚೆನ್ನಾಗಿದೆ, ಬಟ್ ನಾವು ಇಲ್ಲಿ ತಗೊಳ್ಳೋದಕ್ಕಿಂತ ತುಂಬಾ ಪ್ಯೂರಾಗಿ ಅನಿಸ್ತಾ ನನಗನ್ನಿಸ್ತು, ಚೆನ್ನಾಗಿದೆ. ಕತ್ತಿನ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು, ಕತ್ತಿಗೂ ಕೂಡ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಈ ರೀತಿ ಕ್ಲೀನಾಗಿ ಹಾಕಿ ಫುಲ್ಲು ಡ್ರೈ ಆಗೋ ತನಕ ಬಿಡಬೇಕಾಗತ್ತೆ. ನೋಡಿ, ಫುಲ್ಲು ಡ್ರೈ ಆಗಿದೆ. ಆಲ್ಮೋಸ್ಟ್ ಒಂದು twenty minutes, fifteen to twenty minutes ಆದ್ರೂ ಬಿಟ್ಟು ಆಮೇಲೆ ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಂಡು ಬನ್ನಿ. ಯಾವುದೇ ರೀತಿ ಸೋಪು ಅಥವಾ ಫೇಸ್ ವಾಶ್ ಏನು ಕೂಡ ಹಾಕಬೇಡಿ, ಜಸ್ಟ್ ನೀರಿನಲ್ಲಿ ತೊಳ್ಕೊಂಡು ಬನ್ನಿ. ಹಾಗೆ ಬಿಸಿ ನೀರಿನಲ್ಲಿ ಯಾವುದೇ ಕಾರಣಕ್ಕೂ ಮುಖನ ತೊಳಿಬೇಡಿ. ಆದಷ್ಟು ಬೆಚ್ಚಗಿರೋ ನೀರು ಅಥವಾ ತಣ್ಣೀರಲ್ಲಿ ತೊಳೆದ್ರೂ ಓಕೆ ಫೈನ್, ಬಟ್ ಬಿಸಿ ಬಿಸಿ ನೀರಿನಲ್ಲಂತೂ ಮುಖನ ತೊಳಿಬೇಡಿ, ಫೇಸ್ ಹಾಳಾಗತ್ತೆ. ಇದೊಂದು ನನ್ನ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವೀಗ ಎಷ್ಟು ಫ್ರೆಶ್ ಅನಿಸ್ತಿದೆ. ನನಗೆ ಸಾಫ್ಟ್ ಫೀಲಿಂಗ್ ಸಿಗ್ತಾ ಇತ್ತು ನನ್ನ ಸ್ಕಿನ್ನು.
ಕ್ಲೀನಾಗಿ ನಾನು ಫೇಸ್ ವಾಶ್ ಮಾಡಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಯಾವುದೇ ಒಂದು ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡಾಗ ಫೇಸ್ನ ಹಾಗೆ ಬಿಡಬಾರ್ದು. ಫೇಸ್ ವಾಶ್ ಆದ ನಂತರ ನೀವು ಯಾವುದನ್ನ ಫೇಸ್ ಮಾಯಿಶ್ಚರೈಸರ್ ಹಚ್ತೀರಾ ಅದನ್ನು ಹಚ್ಚಿ. ನಾನು ಇದು ಎರಡನ್ನೂ ಕೂಡ ಟ್ರೈ ಮಾಡ್ತೀನಿ. ಒಂದೊಂದು ಬಾರಿಗೆ ಒಂದೊಂದನ್ನ ನಾನು ಅಪ್ಲೈ ಮಾಡ್ತೀನಿ. ನೀವು ಯಾವುದನ್ನ ಹಾಕ್ತಾ ಇದ್ದೀರಾ ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡಿ. ಕ್ಲೀನಾಗಿ ಮಾಯಿಶ್ಚರೈಸರ್ ಹಾಕಿ ಒಂದು ಮಸಾಜ್ ರೀತಿಲಿ ಕೊಡ್ತು ಅಂದರೆ ಏನೋ ಒಂಥರ ರಿಲ್ಯಾಕ್ಸೇಷನ್ ಫೀಲಿಂಗ್ ಸಿಗುತ್ತೆ. ಇದನ್ನು ನೀವು ನೈಟ್ ಬೆಡ್ ಟೈಮ್ ಅಂದರೆ ಮಲ್ಕೊಳ್ಳೋಕೆ ಹೋಗುವಾಗ ಮಾಡಿದ್ರಂತೂ ಸಖತ್ತು ನಿದ್ದೆ ಬರುತ್ತೆ, ಆರಾಮ್ ಅನ್ನಿಸ್ತಾ ಇರುತ್ತೆ. ಏನೋ ಬೆಳಗ್ಗೆಯಿಂದ ಟೆನ್ಷನ್ಸ್ ಇದ್ದರೂ ಕೂಡ ಅದೆಲ್ಲನೂ ಕೂಡ ರಿಲೀಫ್ ಆಗಿ ಒಳ್ಳೆ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಫೇಸ್ ಪ್ಯಾಕ್ ಎಲ್ಲ ನೀವು ಹಚ್ಕೊತೀನಿ ಅಂದರೆ ನೈಟ್ ಟೈಮಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾವು ಇನ್ನೆಲ್ಲೂ ಆಚೆ ಹೋಗೋದಿಲ್ಲ ಅಲ್ವಾ, ಫೇಸಿಗೆ ಒಂದು ಒಳ್ಳೆ ಇದು ಸಿಗುತ್ತೆ. ಏನಂತಾರೆ, ಈ ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ನಾವು ಮತ್ತೆ ಬಿಸಿಲಿಗೆ ಹೋಗೋದು, ಡಸ್ಟಿಗೆ ಹೋಗೋದು ಬಂದರೆ ಮತ್ತೆ ಅದು ಬಂದು ಕೂತ್ಕೊಂಡು ಫೇಸ್ ಹಾಳಾಗುತ್ತೆ. ಈ ರೀತಿ ನೈಟ್ ಟೈಮಲ್ಲಿ ಮಾಡಿದಾಗ ತುಂಬಾ ಒಳ್ಳೇದು ಕೂಡ ಆಗುತ್ತೆ. ಸೊ ಒಂದು ಸಾರಿ ಟ್ರೈ ಮಾಡಿ. ಸೊ ನಾನಿವಾಗ ಕ್ಲೀನಾಗಿ ಒಂದು ಬಟ್ಟಿಟ್ಕೊಂಡು ಲಿಪ್ ಕೇರ್ ಕೂಡ ಹಾಕ್ಕೊಂಡು ಹೇಗೆ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಮಧ್ಯಾಹ್ನದ ಅಡುಗೆಗೂ ಕೂಡ ರೆಡಿ ಮಾಡ್ತಾ ಇದ್ದೆ. ಸಿಂಪಲಾಗಿ ಹಾಗೆ ಒಂದು ಟೊಮೆಟೊ ಸಾರು ಕೂಡ ಮಾಡ್ತಾ ಇದ್ದೀನಿ. ಏಕೆ ಸಂಜೆ ಅಡುಗೆ ಬದಲು ಈಗಲೇ ಮಾಡಿಬಿಟ್ರೆ ಈಗ ಮಧ್ಯಾಹ್ನದ ಊಟಕ್ಕೂ ಆಗುತ್ತೆ, ಹಾಗೆ ಸಂಜೆ ಜಸ್ಟ್ ಒಂದು ರೈಸು ಮುದ್ದೆ ಏನೋ ಒಂದು ಮಾಡಿಕೊಂಡ್ರು ಕೂಡ ಆಗುತ್ತೆ. ಅದಕ್ಕೋಸ್ಕರ ಈಗ ಅಡುಗೆ ಕೂಡ ಇಡ್ತಾ ಇದ್ದೀನಿ. ಅಡುಗೆ ಎಲ್ಲ ಮಾಡಿದ ನಂತರ ಆರಾಮಾಗಿ ಊಟ ಮಾಡಿ ಜಸ್ಟ್ ನಾನು ನಿದ್ದೆ ಮಾಡಿಬಿಟ್ಟೆ. ಇನ್ನೇನು ವೀಡಿಯೋ ಕೂಡ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಏನೋ ಒಂಥರ ಸ್ವಲ್ಪ ಸ್ಟ್ರೈನ್ ಇತ್ತು, ಹಾಗೆ ಫೇಸ್ ಪ್ಯಾಕ್ ಎಲ್ಲ ಹಾಕಿದ್ರಿಂದ ಸ್ವಲ್ಪ ನಿದ್ದೆ ಕೂಡ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಬಿಸಿ ಬಿಸಿ ಊಟ ಮಾಡಿ ಒಂದು ನಿದ್ದೆ ಕೂಡ ಮಾಡಿಬಿಟ್ಟೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಾನು ತೋರಿಸಿದಂಥ facepack ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ. ನಿಮಗೇನಾದರೂ ನಿಮ್ಮ ಅದರಿಂದ ಏನಾದ್ರು ಇಂಪ್ರೂವ್ಮೆಂಟ್ಸ್ ಕಾಣಿಸ್ತು ಅಥವಾ ರಿಸಲ್ಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಕಮೆಂಟ್ ನೋಡುವಾಗ ನನಗೂ ಕೂಡ ಖುಷಿ ಆಗುತ್ತೆ. ಸೊ ಟ್ರೈ ಮಾಡಿ ನಿಮಗೇನೋ ಒಂದು ರಿಸಲ್ಟ್ ಸಿಕ್ತು ಅಂತ ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನೀವೇನೋ ಟ್ರೈ ಮಾಡಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಕುಕ್ಕಿಂಗ್ ಅಥವಾ ಇದೇ ರೀತಿ ಯಾವ್ದಾದ್ರು ಸಣ್ಣ ಪುಟ್ಟ ಟಿಪ್ಸ್ ಆ ರೀತಿ ಯಾವ್ದಾದ್ರು ವೀಡಿಯೋಸ್ನ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಹಾಗೆ ನಾನು ಯಾವ ವೀಡಿಯೋಸ್ನ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ಕೂಡ ಕಮೆಂಟ್ ಮಾಡಿ, ಆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ, ನನಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅನ್ನೋ ಎಂಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ತುಂಬ ಬಾರಿ ಕೇಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರೂ ಖುಷಿ ಖುಷಿಯಿಂದ ಇರಿ, ಆರಾಮಾಗಿರಿ, ಟೆನ್ಷನ್ ಬಿಟ್ಟಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. See you in the next vlog.